ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನು, ಅನು ವ್ಲಾಗಿಗೆ ಸ್ವಾಗತ. ಇವತ್ತು ಮಹಾಶಿವರಾತ್ರಿ ಪ್ರಯುಕ್ತವಾಗಿ ನಾವು ಇವತ್ತು ಸಿದ್ಧಾರೂಢ ಮಠಕ್ಕೆ ಹೊಂಟೇವ್ರಿ. ಸಿದ್ಧಾರೂಢ ಮಠಕ್ಕೆ ಹೋಗಿ ಅಲ್ಲಿ ಅಜ್ಜನವ್ರ ದರ್ಶನ ಮಾಡಿಸ್ತೀವಿ. ಇವತ್ತು ಫಸ್ಟಿಗೆ ನಮ್ಮ ಮನೆಯೊಳಗೆ ಮಹಾಶಿವರಾತ್ರಿ ಪೂಜೆ ಹೇಗೆ ಮಾಡೇವು ಅಂತೇಳಿ ನಿಮ್ಗೆ ತೋರಿಸ್ತೀನಿ, ಬರ್ರಿ. ಅಭಿಷೇಕ ಪಂಚಾಮೃತ ಎಲ್ಲ ಮಾಡಿ ಮುಗಿಸ್ಕೊಂಡ್ರಿ ಪೂಜೆ ಮಾಡಿದ್ವಿ. ಈಗ ನಾವು ಸಿದ್ಧಾರೂಢ ಮಠ ಅಜ್ಜನ ಮಠಕ್ಕೆ ಹೊಂಟೇವ್ರಿ. ಅಲ್ಲಿ ಅಜ್ಜನವ್ರ ದರ್ಶನ ನಿಮ್ಗೆ ಮಾಡಿಸ್ತೇವೆ.
ಗಾಯ್ಸ್, ಲಾಗ್ ಕಾಂಪಿಟೇಟರ್ ಅದಾರ್ರಿ ನಮ್ಮ ಓನ್ಯಾಗ.
ನಾವು ಕಾಂಪಿಟೇಟರ್ ಈಗ ಕಾಂಪಿಟೇಟರ್ ರೀ.
ಸೊ ಹೊಂಟೇವಿ. ಅಲ್ಲಿ ಇನ್ನೂರು ಬರತ್ರ. ಹಾಯ್
ಹಾಯ್ ಮಾಡ್ರಿ ಒಂದ್ ಟೈಮ್. ಎರಡ್ ಗಾಡಿ ಅದಾವ ಇನ್ನು. ಇಲ್ಲಿ ನೋಡಿಲ್ಲ, ಇವ್ರು ನೋಡ್ರಿ ಆಲ್ರೆಡಿ ಈಗಾಗಲೇ ನಿದ್ದೆ ಒಳಗದಾರೆ. ಇನ್ನು ನಮ್ಮನ್ನ ಸಿದ್ಧಾರೂಢ ಮಠಕ್ಕೆ ಕರ್ಕೊಂಡು ಹೋಗ್ತಾರಂತ ಇವ್ರು. ಪೆಟ್ರೋಲ್
ಗಾಡಿಗೆ ಹಾಕ್ಸಂತೀನಿ.
ಹೊಕ್ಕೇತಿ ಇಲ್ಲೇ ಗಾಡಿ ಅಡ್ಡಾಡತ್ತಾವ ಅಂದ್ರ ಫುಲ್ ಇರ್ತೈತಿ ಗದ್ಲ.
ಫೈನಲಿ ಇಷ್ಟೊಂದ್ ಐತಿ. ಇಲ್ಲಿ ಒಳಗೆ ಯಾವಾಗ ಹೋಗ್ತಾವ ಅನ್ನೋದು ಗೊತ್ತಿಲ್ಲ.
ನೋಡುನಂತ.
ಇವ್ರು ನೋಡ್ರಿ ನಮ್ ರುಕ್ಕೊಂಟಿ. ಎಲ್ಲಿ ಬೇಕಾದ ಅಲ್ಲಿ ಪ್ರಸಾದ ಇರ್ತೈತ್ರಿ ಜಾತ್ರೆ ಆಗೋ ತನಕ, ಅಲ್ಲಿಲ್ಲ ಅಂತಲ್ಲ. ಮಮ್ಮಿ
ಡಿಜೆ ಡಿಜೆ
ಅಕ್ಕ ಸ್ಮೈಲ್ ಅನ್ಬೇಕು.
ಅರ್ಜುನ್ ಜಾತ್ರೆ ಜೋರ.
Don't worry baby ಅಮ್ಮ.
ಇರುವಲೆ ಬಂದ್ ಮಾಡ್ತಾ.
ಫ್ಯಾನ್ಸು.
ಗುಡಿ ಅಲಂಕಾರ ಎಷ್ಟು ಚಂದಾಗಿತ್ತಲ್ರಿ, ನೋಡಕ್ಕೆ ಭಾಳ ಮನ್ಸಿಗೆ ಹಿತ ಅನಿಸ್ತು. ಕಲರ್ ಕಲರ್ ಲೈಟ್ಸು ನೋಡಿರಿ, ಗೋಲ್ಡನ್ ಕಲರು ಬ್ಲೂ ಎಲ್ಲ ಭಾರಿ ಚಂದ ಕಾಣತ್ತಿದ್ವು ರೀ. ಅದೇ ಥರ ತೇರಿಗೆ ಸದ್ಯಕ್ಕೆ ಭಾರಿ ಚಂದ ಅಲಂಕಾರ ಮಾಡಿದ್ರು ರೀ. ಜನ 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 ಜಾತ್ರೆ ಅಂತಾರಲ್ರಿ, ಲಕ್ಷಾಂತರ ಜನ ಸೇರಿರ್ತಾರೆ ರೀ. ಎಲ್ಲರಿಗೂ ಉಳ್ಕೊಳ್ಳೋಕೆ ವ್ಯವಸ್ಥೆ ಭಾರಿ ಚಂದ ಮಾಡಿರ್ತಾರೆ. ಈ ಕಡೆ ಸೈಡಿಗೆ ಜಾತ್ರಾ ಮಹೋತ್ಸವದೊಳಗೆ ಬರೋ ಜಾಗರಣಿಗೆ ಅಂಥೇಳಿ ಸಂಗೀತ ಇಟ್ಟಾರ್ರಿ. ನಾನು ಅದನ್ನ ಹೇಳಾತಿದ್ದೆ ರೀ. ಈಗ ನೋಡ್ರಿ ಇಲ್ಲಿ ತೇರು ಎಷ್ಟು ಚಂದ ಐತಿ, ನಾಳೆ ತೇರು ಎಳಿತಾರಂತಲೇ ಹೇಳಾತಿದ್ದೆ. ಎಲ್ಲರೂ ಈಗ ನಾವು ಅಜ್ಜನ ದರ್ಶನ ಮಾಡ್ಲಿಕ್ಕೆ ಅಂಥೇಳಿ ಹೊಂಟೇವ್ರಿ.
ದರ್ಶನ ಅಲ್ಲೂ ಭಾಳ ಗದ್ದಲ ಐತ್ರಿಪ್ಪ, ದಾಟಾಕ ಸದಕ್ಕೆ ಜಾಗ ಇಲ್ದಂಗೆ ಆಗಿತ್ತು. ಆದರೂ ಅನುಕೂಲ ಮಾಡ್ಕೊಂಡು ಹಂಗೆ ನಿಧಾನಕ್ಕೆ ನಿಧಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಹೊಳ್ಳಿ ಬರಾಕನ ಒಂದು ಅರ್ಧ ತಾಸು ಬೇಕಾತ್ರಿ ನಮ್ಗೆ. ನೋಡಿರಿ ಅಲಂಕಾರ ಎಷ್ಟು ಚಂದ ಮಾಡ್ಯಾರ, ಥರ್ಮಕೋಲದ್ದು ಫ್ಲವರ್ಸಿಂದ ಬಣ್ಣ ಬಣ್ಣದ ಹೂಗಳಿಂದ ಎಷ್ಟು ಚಂದ ಅಲಂಕಾರ ಮಾಡ್ಯಾರ ಎಲ್ಲನೂ. ಭಾರಿ ಚಂದ ಆಗೈತ್ರಿ. ಅಲ್ಲಿ ಸಿದ್ಧಾರೂಢ ಅಜ್ಜನ ದರ್ಶನ ಮಾಡ್ಕೊಂಡು ಈ ಕಡೆ ನಾವು ಮತ್ತೆ ಆರೂಢರ ದರ್ಶನಕ್ಕೆ ಬಂದ್ವಿ ರೀ. ಆರೂಢರ ದರ್ಶನನೂ ಮುಗಿಸ್ಕೊಂಡ್ವಿ. ನೋಡ್ರಿ ಇಲ್ಲಿ ಈ ಕಡೆ ಇರುವಂತಹ ಕಲ್ಯಾಣ ಮಂಟಪ ಇಲ್ಲಿ ಬಂದ್ವಿ ರೀ. ಇಲ್ಲಿನೂ ಆರೂಢರು ಮತ್ತು ಸಿದ್ಧಾರೂಢರದ್ದು ಮೂರ್ತಿ ಇದಾವೆ ರೀ. ಇಲ್ಲಿ ನೋಡ್ರಿ, ಇದು ಪೂರ ಥರ್ಮಾಕೋಲ್ ಡೆಕೋರೇಷನ್ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಥರ್ಮಾಕೋಲ್ ಡೆಕೋರೇಷನ್, ಸೂಪರ್ ಲೈಟಿಂಗ್ಸ್ ರೀ,
ಏನೋ ಪ್ರೋಗ್ರಾಮ್ ಮಾಡತ್ತಿದ್ರಿ, ಏನಂತ ನೋಡಾಕ್ ಬಂದ್ವಿ.
ಭಾರಿ ಚಂದ ಆಗೈತಿ. ಅಲ್ಲಿ ನೋಡ್ಕೊಂಡು ಹೇಳಿದ್ನಲ್ರಿ, ಈ ಕಡೆ ಎಲ್ಲರಿಗೂ ಪ್ರವಚನ ಕೇಳಾಕಂತ ಪ್ರವಚನ ಇಟ್ಟಿದ್ದಿಲ್ರಿ, ಸಂಗೀತ ಕಾರ್ಯಕ್ರಮ ಇಟ್ಟಿದ್ರು. ಸಂಗೀತ ಕಾರ್ಯಕ್ರಮಗಳು ನಡ್ಯಾತಿದ್ವು ರೀ. ಏನೋ ಬಂದ್ವಿ ರೀ ಇಲ್ಲೇ, ಬಟ್ ನಮ್ಗೆ ಅಷ್ಟು ಇದನ್ನು ಅನಿಸ್ಲಿಲ್ಲ. ಮತ್ತೆಲ್ಲ ಹುಡುಗರ್ನ ಕರ್ಕೊಂಡು ಆ ಕಡೆ ಹಂಗಾರ ಆಟ ಆಡಾಕಂತ ಹೇಳಿ ಗಾಣದು ಹಾಕಿದ್ರು ರೀ. ಆ ಗಾಣದ ಸೈಡ್ ಹೋಗ್ಕೊಂಡ್ ಹೋಗೋಣ ಮಮ್ಮಿ, ಆ ಕಡೆ ಹೋಗೋಣ ಅಂತಂದ್ರೆ ಅಲ್ಲಿ ಹೋಗ್ಬೇಕನ್ನೋ ಅಷ್ಟೊತ್ತಿಗೆ ಇಲ್ಲೇ ಸೀದಾ ಅಜ್ಜನ ಗುಡಿ ಒಳಗೆ ಒಳಗೆ ಬಿಡಾತಾರ ಅನ್ನೋದು ಕೇಳಿದ್ವಿ ರೀ. ಇಲ್ಲಿ ಬಂದು ಪಾಳೆ ಹಚ್ಚಿದೀವಿ ರೀ. ಇಲ್ಲಿ ಏನು ನಮ್ಗೆ ದರ್ಶನ ಆಗೋ ಲೆಕ್ಕಕ್ಕೆ ಇದನ್ನ ಆಗಲಿಲ್ಲ. ಮತ್ತೇನು ಮಾಡಿಬಿಟ್ಟಿವಿ ರೀ, ಬೇಡ ಬೇಡ ಬರ್ರಿ ಹೋಗೋಣ ಅಂತ ಹೇಳಂದು ಬಂದ್ಬಿಟ್ಟಿವಿ ರೀ.
ನಮ್ ದರ್ಶನ ಅಂತೂ ಆಗ್ಲಿಲ್ಲ, ನಮ್ ಲಕ್ಷಣ ಇಲ್ಲ ಅನ್ನಂಗಾತ.
ನೋಡ್ರಿ ಇಲ್ಲಿ ಹೆಜ್ಜೆ ಮೇಳ ಹಾಕತ್ತಾರ ರೀ. ಹೆಜ್ಜೆ ಮೇಳ ಅಂತಂದ್ರೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಹೆಜ್ಜೆಗೆ ಹೆಜ್ಜೆ ಸೇರಿಸಿ ಕರೆಕ್ಟಾಗಿ ಮೇಳ ಹಾಕ್ಕೊಂಡ್ರಿ. ಮೇಳ ಅಂತಂದ್ರೆ ಭಜನೆ ಏನು ಹಾಕ್ತಾರಲ್ರಿ, ಅದಕ್ಕೆ ಮೇಳ ಅಂತಾರೆ. ಹೆಜ್ಜೆಗೆ ಹೆಜ್ಜೆಲಿಂದ ಮೇಳ ಹಾಕ್ಕೊಂಡು ಎಲ್ಲ ಮಕ್ಕಳು ಮ ದೊಡ್ಡೋರು ಡ್ಯಾನ್ಸ್ ಮಾಡ್ತಾರೆ ರೀ. ಮಾಡಿ ಹೆಜ್ಜೆ ಕುಣಿತಾನ ಹಾಕ್ತಾರೆ ರೀ. ನೋಡಿರಿ ಎಲ್ಲ ಹುಡುಗರು ಎಷ್ಟು ಚಂದ ಹೆಜ್ಜೆ ಮೇಳ ಮಾಡಾತ್ತಾರ ರೀ. ಅಜ್ಜನ ಸೇವಾ ಮಾಡಕ್ಕೆ ಬಂದಾರ ರೀ ಇವರು ಎಲ್ಲರೂ. ಇವಕ್ಕೆ ಹೆಜ್ಜೆ ಮೇಳ ಅಂತಾರೆ ನೋಡಿ. ಈಗೆಲ್ಲ ಜಾತ್ರೆ ಕಡೆ ಕರ್ಕೊಂಡು ಹೋಗ್ರಿ ಅನ್ನತ್ತಾರ, ಈಗ ಕರ್ಕೊಂಡು ಹೋಗ್ತೀವಿ ನೋಡ್ರಿ.
ನಾವಿಲ್ಲೇ ಜಾತ್ರೆ ನಡ್ಯಾತೈತಿ, ಎಲ್ಲಾ ಗಾನ ಬಂದಾವ್, ಹ್ಯಾಮರ್ ಬಂದಾವ್, ಬ್ರೇಕ್ ಡ್ಯಾನ್ಸ್ ಬಂದೈತಿ, ಜಂಪಿಂಗ್ ಬಂದೈತಿ. ಗಾನ ನೋಡ್ರಿ ಎಷ್ಟು ದೊಡ್ಡದ್ ಬಂದೈತಿ ಅಂತಂದ್ ನೋಡ್ರಿ. ಹ್ಯಾಮರ್ ಐತಿ ಇಲ್ಲೇ ನೋಡ್ರಿ. ಅದು ನೋಡ್ರಿ ಡ್ರ್ಯಾಗನ್ ಮುರ್ಗಾ ಮಾಡ್ಯದ ಜಾತ್ರೆಗ್ ಹೋದಾಗ ಅದ್ನ ಆಡಿ ಅಂತಿ ನನಗ ತಲಿ ದಿಮ್ಮ ಹಿಡ್ದೈತಿ. ಆ ಚಂದ ಅದಿನ್ನ ಮಾಡ್ಬಾರ್ದಂತ ಅನ್ಸ್ಬಿಟ್ಟೈತಿ.
ಈಗ ನೋಡ್ರಿ ಮೋಸ್ಟ್ ಡೇಂಜರ್ ಅನ್ನಿಸ್ತ್ರಿಪ್ಪ ನನಗೆ ಇದು ಆಟ. ಟಿ ವಿ ಒಳಗೆಲ್ಲ ನೋಡಿಬಿಟ್ಟಿರ್ತೇವಲ್ರಿ, ಉಲ್ ಅನಾಹುತ ಆಗೋದನ್ನ. ಮಕ್ಳು ಆಡ್ತೀನಂದ್ರು ಬೇಡಮ್ಮ ಇದು ಬೇಡ ಅಂತ ಅಂದ್ರಿ ನೋಡಿ ಗಾನ ಆಡಿದ್ರಿ.
ಇದ್ರೊಳಗೊಂದು ಹತ್ತಿ ಗಾಣ ಆಡಿದ್ರು. ಆಮೇಲೆ ಅದೇನೋ ಡ್ರ್ಯಾಗನ್ ಅಂತ್ರಿಪ್ಪ, ಆ ಡ್ರ್ಯಾಗನ್ನು ಆಡ್ತೇವಂದ್ರೆ ನಮ್ಮ ಮಾಂತೇಶ, ನಮ್ಮ ಸೌಮ್ಯ, ಸೃಷ್ಟಿ, ಮಮ್ಮಿ ನೀನು ಬಾ ಹೋಗೋಣ, ಮಮ್ಮಿ ನೀನು ಬಾ ಹೋಗೋಣ ಅಂದ್ರೆ ನಾ ಮಾತ್ರ ವಲ್ವಾ, ನಂಗೆ ಅದನ್ನ ನೋಡಿದ್ರೆ ತಲೆ ಚಕ್ರ ಬಂದಂಗೆ ಆಕೈತಿ. ಈ ಗಾನ ಆಡಿದ್ರಿ. ಇದಾದ್ಮೇಲೆ ಡ್ರ್ಯಾಗನ್ ಆಡಕ್ಕೆ ಹೋದ್ರು ಅವರು. ನಾ ಮಾತ್ರ ವಲ್ವಾ, ನಾ ಇದನ್ನು ನೋಡೇ ನನಗೆ ಒಂಥರ ಆಗತೈತಿ, ನಾ ಒಲ್ಲೆ ಅಂತ ಅಂದೆ ರೀ. ನೋಡಿರಿ ಇದು ಅಂತ್ರಿ, ಇದು ಬ್ರೇಕ್ ಡ್ಯಾನ್ಸ್ ಅಂತ್ರಿಪ್ಪ. ಇದು ಯಾವ ಹೊಟ್ಟೆಗಿನ ಸದ್ಯಕ್ಕೆಲ್ಲ ಡ್ಯಾನ್ಸ್ ಮಾಡಿಸ್ತಿದ್ರಿ ಇದು, ಆ ಥರ ಬ್ರೇಕ್ ಡ್ಯಾನ್ಸ್ ಹುಡುಗರು ಜಗ್ಗ ಆಡಿದ್ವು ರೀ ಇದನ್ನು.
ಆಡ್ ಬಂದ್ರೆ ಹೆಂಗಿತ್ತು ನಾಯಿ?
ಈಗೆಲ್ಲ ದರ್ಶನ ಮುಗಿಸ್ಕೊಂಡು ಹೊಳ್ಳಿ ಹೊಂಟಿದ್ವಿ ರೀ. ಆದ್ರೆ ರೋಡ್ ತುಂಬ ಬಿದ್ದಂಥ ಕಸ, ಅನ್ನ ಎಲ್ಲ ನೋಡಿ ಭಾಳ ಬೇಜಾರಾತ್ರಿ. ಜಾತ್ರಾ ಮಹೋತ್ಸವಕ್ಕೆ ಬಂದಿರ್ತಾರೆ, ನಾವು ಸ್ವಚ್ಛತೆಯನ್ನು ಕಾಪಾಡಿದರೆ ಎಲ್ಲರೂ ಕಾಪಾಡ್ತಾರೆ ಅನ್ನೋ ಉದ್ದೇಶ ಯಾರಿಗೂ ಇರಂಗಿಲ್ಲ. ಎಲ್ಲಿ ಬೇಕಾದಲ್ಲಿ ಕಸ, ಅನ್ನ, ತಿನ್ನೋ ಅನ್ನಕ್ಕೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟೈತ್ರಿ ಜನಕ್ಕೆ. ಅದು ನಮ್ಮ ಹಸಿವನ್ನ ನೀಗಿಸ್ತೈತಿ ಅಂತಂದ್ರೆ ನೋಡ್ರಿ ಹೆಂಗೆ ಗಾಡಿ ಅಡ್ಡಾಡ್ತಾವು, ಚಪ್ಪಲ್ ಗಾಲಿಲೇ ತುಳಿತಾರೆ. ಎಲ್ಲಿ ಬೇಕಾದಲ್ಲಿ ನೋಡ್ತೀರ ಅಲ್ಲಿ ಬರೇ ಕಸ, ಹಾಳಿ, ಆಮೇಲೆ ನೀರಿಂದು ಗ್ಲಾಸ್, ನೀರು ಕುಡ್ದಿದ್ದ ಗ್ಲಾಸು ಇವ ಬಿದ್ದಿದ್ದವು ರೀ. ನನಗೆ ಇದನ್ನೆಲ್ಲ ನೋಡಿ ತುಂಬಾ ಬೇಜಾರಾಯ್ತು ರೀ.
ಯವ್ವ ನಡಿ ಟೈಮ್.
ಈಗ ನಾವೆಲ್ಲರೂ ರಾಮಲಿಂಗೇಶ್ವರ ಗುಡಿಗೆ ಕರ್ಕೊಂಬಂದೇವ್ರಿ.
ಈಕಿ ನೋಡ್ರಿ ರುಕ್ಕು ಅಂಟಿ ಅಂದ್ರಿ.
ಇಲ್ಲಿ ಒಂದೆರಡು ತಾಸು ಕುಂತ್ಕೊಂಡು ಹೋಗೋಣ ಬರ್ರಿ ಅಂಥೇಳಿ ಇಷ್ಟು ಹುಡುಗರು ನಾವು ಉಣಕಲ್ ಕ್ರಾಸ್ ಒಳಗಿರುವಂಥ ರಾಮಲಿಂಗೇಶ್ವರ ಗುಡಿಗೆ ಬಂದೀವಿ ಈಗ. ಇಲ್ಲಿ ಭಜನಾ ಕಾರ್ಯಕ್ರಮನ ಹಚ್ಚಿದ್ರಿ, ಸವಾಲ್ ಭಜನೆ ನಡೀತಾವ್ರಿ ಈಗ ಇಲ್ಲೇ. ಇಲ್ಲಿ ಭಜನಾ ಕಾರ್ಯಕ್ರಮದೊಳಗನ ನಾವು ನೋಡ್ಲಿಕ್ಕೆ ಅಂಥೇಳಿ ಬಂದೀವಿ ಈಗ. ಕೆಲವೊಂದಷ್ಟು ಭಜನೆಗಳನ್ನು ಕೇಳಿ ಇದು ಮಾಡಿಕೊಂಡು ಇಲ್ಲಿ ಮತ್ತೆ ಹೊಳ್ಳಿ ಬಿಸಿ ಬಿಸಿ ಚಹಾ, ಉಪ್ಪಿಟ್ಟು, ನಾಷ್ಟಾಕ್ಕೆ ಉಪ್ಪಿಟ್ಟು ಇಟ್ಟಿದ್ರು ರೀ. ಅಲ್ಲಿ ಮಾಡ್ಕೊಂಡು ಇಲ್ಲಿ ನೋಡ್ರಿ ಅಜ್ಜನ ಅಲಂಕಾರ ಎಷ್ಟು ಚಂದ ಮಾಡ್ಯಾರ. ಎಲ್ಲ ರುದ್ರಾಕ್ಷಿ ಒಳಗೆ ಅಲಂಕಾರ ಮಾಡ್ಯಾರ ರೀ. ಭಾರಿ ಚಂದ ಅಲಂಕಾರ ಮಾಡ್ಯಾರ ರೀ ಶಿವನ್. ಮನೆಗೆ ಬಂದಿರಿಪ್ಪ. ಮನೆಗೆ ಬರ್ಬೇಕಾದ್ರೆ ಮೂರುವರೆ ಆಯ್ತು. ಹುಡುಗರಿಗೆಲ್ಲ ನಿದ್ದೆ ಬಂದಾವ. ಮೂರುವರೆ ಪೌಣೆ ನಾಲ್ಕು ಆಯ್ತು ರೀ. ಮತ್ತು ಮುಂಜಾನೆ ಮತ್ತು ಸ್ಕೂಲಿಗೆ ಹೇಳ್ತಾರೆ ಹುಡುಗರು. ಎಲ್ಲರೂ ಹೋದ್ರಿಪ್ಪ, ಅವರು ಎಲ್ಲರೂ ಹೋದ್ರು. ನಾವು ಒಂದು ತಾಸು ಮಕ್ಕೊಂಡು ಎದ್ದು ಮತ್ತೆ ಹುಡುಗರು ಬೆಳಗ್ಗೆ ಸ್ಕೂಲಿಗೆ ಕಳಿಸ್ಬೇಕು ರೀ. ಸ್ಕೂಲಿಗೆ ರೆಡಿ ಮಾಡ್ತೀನಿ ರೀ, ಸ್ಕೂಲ್ಗೆ ಹೋಗ್ತಾರೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ನಿಮಗೆ ನನ್ನ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡ್ರಿ. ಎಲ್ಲರಿಗೂ thank you, bye bye.